ನಮಸ್ತೆ ಸ್ನೇಹಿತರೆ, ನಿಮಗೆಲ್ಲರಿಗೂ ನೇಗಿಲಯೋಗಿ ಯೂಟ್ಯೂಬ್ಗೆ ಸ್ವಾಗತ. ನಾವಿಂದು ಅಧಿಕ ಆದಾಯವನ್ನ ಅಂತ ಹೇಳಿದ್ರೆ ಹೆಕ್ಟೇರ್ಗೆ ಸುಮಾರು ಹತ್ತರಿಂದ ಹನ್ನೆರಡು ಲಕ್ಷ ಆದಾಯವನ್ನ ತಂದುಕೊಡುವ ಬೆಳೆಯ ಕುರಿತು ತಿಳಿದುಕೊಳ್ಳೋಣ. ಈ ಬೆಳೆಗೆ ಎಷ್ಟು ಗೊಬ್ಬರ ಬೇಕು, ರಾಸಾಯನಿಕ ಗೊಬ್ಬರ ಎಷ್ಟು ಉಪಯೋಗಿಸಬೇಕು, ನೀರಿನ ಅವಶ್ಯಕತೆ ಏನು, ಆದಾಯ ಹೇಗೆ, ಖರ್ಚು ಹೇಗೆ, ಹಾಗೆ ಇವುಗಳನ್ನು ಯಾವ ರೀತಿ ನೆಡೋದು, ಮುಂದೆ ಮತ್ತೆ ಈ ಬೆಳೆಯನ್ನ ಇಡಬೇಕಾದ್ರೆ ಯಾವ ರೀತಿ ಬೆಳಿಬಹುದು, ಹಾಗೆ ಈ ಬೆಳೆಗೆ ಬರುವಂತಹ ರೋಗಗಳು ಯಾವ್ದ್ಯಾವ್ದಿದೆ, ಅದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಎಂಬೆಲ್ಲ ಸಂಪೂರ್ಣ ವಿವರಗಳನ್ನ ನಾವಿಂದು ಪಡೆಯೋಣ. ಅದಕ್ಕೆ ಮುಂಚಿತವಾಗಿ ನೀವೇನಾದರೂ ನಮ್ಮ ನೇಗಿಲಯೋಗಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ತಪ್ಪದೆ ಕೆಳಗೆ ಕಾಣುವ ರೆಡ್ ಕಲರ್ ಬಟನ್ನ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಹಣ ನಿಮ್ಮಿಂದ ಕಟ್ಟಾಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿದಾಗ ಪಕ್ಕದಲ್ಲೇ ಬೆಲ್ ಬಟನ್ ಒಂದು ಬರುತ್ತೆ, ಅಲ್ಲಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಮುಂದಿನ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದು ನಿಮ್ಮನ್ನ ನೇರವಾಗಿ ಬಂದು ತಲುಪತ್ತೆ. daiji ಹೂವು ಇಂಗ್ಲಿಷ್ನಲ್ಲಿ ಆಸ್ಟರ್ ಅಮೆಲಸ್ ಅಂತ ಕರೀತಾರೆ. ಇತ್ತೀಚಿನ ದಿನಗಳಲ್ಲಿ ಬಹಳ ಜನಪ್ರಿಯತೆಯನ್ನ ಹೊಂದುತ್ತಿರುವ, ಬಹಳಷ್ಟು ಆದಾಯವನ್ನ ತಂದುಕೊಡುವ ವಾಣಿಜ್ಯ ಪುಷ್ಪಗಳಲ್ಲಿ daiji ಹೂವು ಸಹ ಒಂದಾಗಿದೆ. ಹೂದಾನಿಗಳಲ್ಲಿ ಅಲಂಕಾರಕ್ಕಾಗಿ ಜೋಡಿಸಲು ಹಾಗೂ ಹೂಗುಚ್ಛಗಳನ್ನ ತಯಾರಿಸಲು daiji ಹೂವನ್ನ ಬಳಸ್ತಾರೆ. ಈಗ ನೀವಂತೂ ಎಲ್ಲರೂ ಬಲ್ರಿ, ಯಾವುದೇ ಸಮಾರಂಭಗಳಲ್ಲಿ ಹೋದ್ರೂ ಸಹ ಎಲ್ಲ ಕಡೆ ಎಂಟ್ರೆನ್ಸ್ ಅಲ್ಲಿ ಹಾಗೆ ಇಡೀ ಸ್ಟೇಜ್ ಮೇಲೆ ಅಲಂಕಾರದ ರೂಪದಲ್ಲಿ, ಮದುವೆ ಸಮಾರಂಭಗಳಲ್ಲಿ, ದೇವರ ಉತ್ಸವದಲ್ಲಿ ವಿಜೃಂಭಣೆಯನ್ನ ಹೆಚ್ಚಿಸಲು ಹೀಗೆ ನಾನಾ ಕಡೆ ಅಲಂಕಾರದಲ್ಲಿ ವಿವಿಧ ರೀತಿಯ ವಿನ್ಯಾಸಗಳನ್ನ ಅಣಿಗೊಳಿಸಲು ಈ ರೀತಿಯ ಹೂಗಳನ್ನ ಬಳಸ್ತಾರೆ. ಅಂತಹದೇ ಒಂದು ಅಲಂಕಾರಕ್ಕಾಗಿ ಬಳಸಬಹುದಾದಂತಹ ಹೂವು, ಹಾಗೆಯೇ ಸಾಕಷ್ಟು ಜನಪ್ರಿಯತೆಯನ್ನ ಪಡೆದಿರೋ, ವರ್ಷವಿಡೀ ಬೆಳೆಯಬಹುದಾದಂತಹ, ಸಾಕಷ್ಟು ಆದಾಯವನ್ನ ತಂದುಕೊಡಬಲ್ಲುವಂತಹ ವಾಣಿಜ್ಯ ಬೆಳೆಗಳಲ್ಲಿ ಒಂದಾದ daisy ಹೂವಿನ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ನಾನು ಹೇಳೋಕೆ ಬಂದಿರುವಂತಹ ಈ daiji ಹೂವು ಬಹುವಾರ್ಷಿಕ ಸಸ್ಯವಾಗಿದ್ದು, ಈ daiji ಹೂವನ್ನ ವರ್ಷವಿಡೀ ಹೂವನ್ನ ಪಡಿಬಹುದು. ಹೀಗಾಗಿ ಈ daiji ಹೂವನ್ನ ಉದ್ಯಾನವನಗಳಲ್ಲಿ ಅಲಂಕಾರಕ್ಕಾಗಿ ಹೂಪಾತಿಗಳಲ್ಲಿ ಕೂಡ ಬೆಳೆಯುವುದನ್ನ ನಾವು ನೋಡಬಹುದಾಗಿದೆ. ಈ daiji ಹೂವು ನಿರಂತರವಾಗಿ ಹೂ ಬರುವ ಈ ಹೂವನ್ನ ಯಾವುದೇ ಸಮಯದಲ್ಲಿ ಸಹ ನಾಟಿ ಮಾಡಬಹುದಾಗಿದೆ. ಆದರೂ ಸಹ ಜೂನ್ನಿಂದ ಜುಲೈ ತಿಂಗಳು ಉತ್ತಮ ಗುಣಮಟ್ಟದ ಹಾಗೂ ಹೆಚ್ಚಿನ ಪ್ರಮಾಣದ ಹೂಗಳನ್ನ ಇದರಿಂದ ಪಡೆಯಲು ಸೂಕ್ತವಾಗಿದೆ. ಡೈಸಿಯಲ್ಲಿ ಹಲವಾರು ತಳಿಗಳಿವೆ. ನೀಲಿ, ತಿಳಿ ನೀಲಿ, ಸ್ಟಾರ್ ನೀಲಿ, ಬಿಳಿ, ವೈಟ್ ಟಾಲ್, ಸ್ಟಾರ್ ಬಿಳಿ, ಪಿಂಕ್, ಪರ್ಪಲ್, ಮಲ್ಟಿಪೆಟಲ್ ಮುಂತಾದ ವರ್ಣಗಳುಳ್ಳ ವಿವಿಧ ತಳಿಗಳನ್ನ ನಾವು ಈ ಡೈಜಿಯಲ್ಲಿ ಕಾಣಬಹುದಾಗಿದೆ. ಡೈಜಿಯನ್ನ ಸಸಿಗಳ ಪಕ್ಕದಲ್ಲಿ ಬರುವ ಕಂದುಗಳನ್ನ ತೆಗೆದು ಮತ್ತೊಂದು ಕಡೆ ನೆಟ್ಟು ಸಸ್ಯಾಭಿವೃದ್ಧಿಯನ್ನು ಸಹ ನಾವು ಮಾಡಬಹುದಾಗಿದೆ. ಒಂದು ಹೆಕ್ಟೇರ್ಗೆ ಸುಮಾರು ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕಂದುಗಳು ಅಥವಾ ಸಸಿಗಳು ಬೇಕಾಗತ್ತೆ. ಹಾಗೂ ಕೊಟ್ಟಿಗೆ ಗೊಬ್ಬರವನ್ನ ಹೆಕ್ಟೇರ್ಗೆ ಇಪ್ಪತ್ತು ಟನ್ ಬಳಸಬೇಕಾಗತ್ತೆ. ರಾಸಾಯನಿಕ ಗೊಬ್ಬರ ಸಾರಜನಕ ನೂರ ಐವತ್ತು ಕಿಲೋಗ್ರಾಂ, ರಂಜಕ ನೂರು ಕಿಲೋಗ್ರಾಂ, ಪೊಟ್ಯಾಶ್ ಅರವತ್ತು ಕಿಲೋಗ್ರಾಂ ಪ್ರತಿ ಹೆಕ್ಟೇರ್ಗೆ ಬೇಕಾಗತ್ತೆ. ಇದನ್ ಬಿಟ್ರೆ ಜಾಸ್ತಿ ಖರ್ಚಂತೂ ಏನೂ ಇಲ್ಲ ಈ ಬೆಳೆಗೆ. ವ್ಯವಸಾಯದ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಬೇಸಾಯದ ಕುರಿತು ಹೇಳೋದಾದ್ರೆ, ಡೈಸಿಯನ್ನ ನೆಡಲು ಮೊದಲು ಹೆಕ್ಟೇರ್ಗೆ ಇಪ್ಪತ್ತು ಟನ್ ಕೊಟ್ಟಿಗೆ ಗೊಬ್ಬರವನ್ನ ಭೂಮಿಗೆ ಸರಿಯಾಗಿ ಎಲ್ಲೆಡೆ ತಲುಪುವಂತೆ ಎರಚಿ ಭೂಮಿಯನ್ನ ಚೆನ್ನಾಗಿ ಉಳುಮೆ ಮಾಡಬೇಕು. ಆನಂತರ ಮೂವತ್ತು ಸೆಂಟಿಮೀಟರ್ ಅಂತರದಲ್ಲಿ ಏರುಮಡಿ ಅಥವಾ ಸಮತಟ್ಟಾದ ಮಡಿಗಳನ್ನ ತಯಾರಿಸಿ ಮೂವತ್ತು ಸೆಂಟಿಮೀಟರ್ ಅಂತರದಲ್ಲಿ ಮರಿಸಸಿಗಳನ್ನ ನಾಟಿ ಮಾಡಿ ನೀರನ್ನ ಹಾಯಿಸಬೇಕು. ಪ್ರತಿ ಹೆಕ್ಟೇರಿಗೆ ಶಿಫಾರಸು ಮಾಡಿದ ಪ್ರಮಾಣದ ಅರ್ಧ ಸಾರಜನಕ ಮತ್ತು ಪೂರ್ತಿ ರಂಜಕ ಹಾಗೂ ಪೊಟ್ಯಾಷ್ಗಳನ್ನ ಒದಗಿಸುವ ಗೊಬ್ಬರವನ್ನ ಮೂಲ ಗೊಬ್ಬರವಾಗಿ ನಾಟಿಗೆ ಮೊದಲು ಕೊಡಬೇಕು ಅಂತ ಹೇಳಿದ್ರೆ, ನಾವು ಈಗ ಮೊದಲೇ ಹೇಳಿರೋ ಹಂಗೆ ಸಾರಜನಕ ನೂರೈವತ್ತು ಕಿಲೋಗ್ರಾಂನಲ್ಲಿ ಅರ್ಧದಷ್ಟು ಅಂತ ಹೇಳಿದ್ರೆ, ಈಗಾಗಲೇ ನಾವು ಹೇಳಿರುವ ಪ್ರಕಾರ ಹೆಕ್ಟೇರ್ಗೆ ಸಾರಜನಕ ನೂರ ಐವತ್ತು ಕಿಲೋಗ್ರಾಂ, ಇಲ್ಲಿ ಅರ್ಧದಷ್ಟು ಪ್ರಮಾಣ ಅಂತ ಹೇಳಿದ್ರೆ ಎಪ್ಪತ್ತೈದು ಕಿಲೋಗ್ರಾಂ, ರಂಜಕ ನೂರು ಕಿಲೋಗ್ರಾಂ, ಪೊಟ್ಯಾಶ್ ಅರವತ್ತು ಕಿಲೋಗ್ರಾಂ. ಸಾರಜನಕ ಮಾತ್ರ ಇಲ್ಲಿ ಅರ್ಧದಷ್ಟು ಪ್ರಮಾಣದಲ್ಲಿ ಮಾತ್ರ ಕೊಟ್ಟು ಮಿಕ್ಕೆಲ್ಲ ಗೊಬ್ಬರಗಳನ್ನ ಪೂರ್ತಿಯಾಗಿ ನಾಟಿಗೆ ಮೊದಲು ಕೊಡಬೇಕು. ಹಾಗೆ ಉಳಿದ ಎಪ್ಪತ್ತೈದು ಕಿಲೋಗ್ರಾಂ ಸಾರಜನಕವನ್ನ ಯಾವಾಗ ಕೊಡಬೇಕು ಅಂತಾನು ಹೇಳ್ತೀನಿ. ನಾಟಿ ಮಾಡಿದ ನಾಲ್ಕರಿಂದ ಆರು ವಾರಗಳ ನಂತರ ಉಳಿದ ಅರ್ಧ ಪ್ರಮಾಣದ ಸಾರಜನಕ ರಾಸಾಯನಿಕ ಗೊಬ್ಬರವನ್ನ ಮೇಲುಗೊಬ್ಬರವಾಗಿ ಬೆಳೆಗೆ ಒದಗಿಸಬೇಕು ಅಂತ ಹೇಳಿದ್ರೆ, ಮೊದಲು ಎಪ್ಪತ್ತೈದು ಕಿಲೋಗ್ರಾಂ ಕೊಟ್ಟು ಇನ್ನೊಂದು ಎಪ್ಪತ್ತೈದು ಕಿಲೋಗ್ರಾಂ ಇದೆಯಲ್ಲ ಅದನ್ನ ಈ ಸಮಯದಲ್ಲಿ ನೀಡಬೇಕು. ಮಣ್ಣು ಮತ್ತು ವಾತಾವರಣಕ್ಕೆ ಅನುಗುಣವಾಗಿ ಮಣ್ಣಿನ ತೇವಾಂಶವನ್ನ ನೋಡಿ ನೀರನ್ನ ಕೊಡಬೇಕು. ಮಣ್ಣನ್ನ ಮುಟ್ ನೋಡಿದಾಗ ತೀರಾ ಒರಟಾಗಿದೆ, ನೀರಿನ ಅಂಶವೇ ಇಲ್ಲ ಅನ್ನಿಸ್ದಾಗ ಬೆಳೆಗಳಿಗೆ ನೀರನ್ನ ಕೊಡಬೇಕು. ಹಾಗೂ ನಿಮ್ಮ daiji ಬೆಳೆಯ ಸುತ್ತ ಕಳೆಗಳು ಬೆಳೆಯದಂತೆ ಕಳೆ ನಿಯಂತ್ರಣವನ್ನ ಮಾಡಿ. ಕಾರಣ, ನೀವು ಕೊಡುವಂತ ಗೊಬ್ಬರ ಆಗ್ಲಿ ಅಥವಾ ಪೋಷಕಾಂಶಗಳೇ ಆಗ್ಲಿ ಎಲ್ಲವೂ ಆ ಗಿಡಕ್ಕೆ ಮಾತ್ರ ತಲುಪುವಂತಿರಬೇಕು. ಕಳೆಗಳು ಜಾಸ್ತಿ ಬೆಳೆದಾಗ ಗಿಡಗಳಿಗೆ ಸರಿಯಾಗಿ ಸೂರ್ಯ ರಶ್ಮಿಗಳು ಬೀಳೋದಕ್ಕಾಗ್ಲಿ ಗಿಡ ಬೆಳವಣಿಗೆ ಆಗೋದಕ್ಕಾಗ್ಲಿ ಅಡ್ಡಿ ಉಂಟಾಗತ್ತೆ. ಆದ್ರಿಂದ ಕಳೆಗಳು ಇಳಿದಂತೆ ಕಳೆ ನಿಯಂತ್ರಣವನ್ನ ಸರಿಯಾಗಿ ಕೈಗೊಳ್ಳಿ. daiji ಬೆಳೆಗೆ ಸಾಮಾನ್ಯವಾಗಿ ಪ್ರಮುಖ ಕೀಟಗಳ ಬಾಧೆ ಅಂತೂ ಕಡಿಮೆ ಅಂತ ಹೇಳ್ಬೋದು. ಹಾಗೇನಾದ್ರೂ ಬಂದ್ರೆ ಕೆಲವೊಮ್ಮೆ ರಸ ಹೀರುವ ಕೀಟಗಳ ಬಾಧೆ ಕಂಡುಬರುತ್ತೆ. ಇವುಗಳನ್ನ ನಾವು ಅಂತರ್ವ್ಯಾಪಿ ಕೀಟನಾಶಕಗಳನ್ನ ಬಳಸಿ ಸಿಂಪರಣೆಯನ್ನ ಮಾಡುವುದರ ಮೂಲಕ ಹತೋಟಿಯನ್ನ ನಾವು ಕೈಗೊಳ್ಳಬಹುದಾಗಿದೆ. ಉದಾಹರಣೆಗೆ ಪ್ರತಿ ಒಂದು ಲೀಟರ್ ನೀರಿಗೆ ಒಂದು ಪಾಯಿಂಟ್ ಏಳು ಮಿಲಿಯಂತೆ ಡೈಮಿಥೋಯೇಟ್ ಅನ್ನ ಬಳಸೋದು. ಹಾಗೆ ಮೋನೋಕ್ರೋಟೋಫಾಸ್ ಅನ್ನ ಏನಾದರೂ ಬಳಸೋದಾದಲ್ಲಿ ಪ್ರತಿ ಒಂದು ಲೀಟರ್ಗೆ ಒಂದು ಮಿಲಿಯಂತೆ ಬಳಸಿ ಸಿಂಪರಣೆಯನ್ನ ಕೈಗೊಳ್ಳೋದ್ರಿಂದ ಈ ರಸ ಹೀರುವ ಕೀಟಗಳಿಂದ ಮುಕ್ತಿಯನ್ನ ಪಡೆಯಬಹುದಾಗಿದೆ.
ಹಾಗೂ ಈ daisy ಬೆಳೆಗೆ ಬೂದು ರೋಗ ಬಾಧಿಸುತ್ತಿದ್ದು, ಬೂದು ಬಣ್ಣದ ಕಲೆಗಳು ಎಲೆಗಳ ಮೇಲ್ಭಾಗದಲ್ಲಿ ಕಾಣಿಸಿಕೊಳ್ಳುತ್ತೆ. ನಂತರ ಎಲೆಗಳು ಒಣಗತ್ತೆ. ಈ ರೀತಿಯ ಲಕ್ಷಣಗಳು ನಿಮಗೇನಾದರೂ ಕಾಣಿಸಿಕೊಂಡಲ್ಲಿ ನಿಮ್ಮ daisy ಬೆಳೆಯನ್ನ ಸಂರಕ್ಷಿಸಿಕೊಳ್ಳಲು ಅಂದ್ರೆ ಬೂದು ರೋಗದ ನಿರ್ವಹಣೆಗಾಗಿ ಅದ ಅಂದ್ರೆ ಅದನ್ನು ಹೋಗಲಾಡಿಸಲು ಪ್ರತಿ ಲೀಟರ್ ನೀರಿಗೆ ಮೂರು ಗ್ರಾಂ ನೀರಿನಲ್ಲಿ ಕರಗುವ ಗಂಧಕವನ್ನ ಬೆರೆಸಿ ಸಿಂಪರಣೆಯನ್ನ ಕೈಗೊಳ್ಳಿ. ಡೈಜಿಯನ್ನು ನಾಟಿ ಮಾಡಿದ ಅರವತ್ತು ದಿನಗಳ ನಂತರ ಹೂಗೊಂಚಲು ಕೊಯ್ಲಿಗೆ ಸಿದ್ಧವಾಗುತ್ತೆ. ನೀವು ಈ daisy ಹೂವನ್ನ ಶೇಕಡ ಪ್ರತಿಶತ ನೀವು ಈ daisy ಹೂವನ್ನ ಶೇಕಡ ಎಪ್ಪತ್ತೈದರಷ್ಟು ಅರಳಿದಾಗ ಕಟಾವನ್ನ ಮಾಡಬಹುದು. ಈ ಹೂವನ್ನ ಕತ್ತರಿಸುವಾಗ ನೀವು ಉದ್ದವಾದ ಡೇಟ್ನೊಂದಿಗೆ ಹೂಗಳನ್ನ ಕತ್ತರಿಸಿ ಅಂತ ಹೇಳಿದ್ರೆ, ನೀವು ಹೂವನ್ನ ಕತ್ತರಿಸುವಾಗ ಹೂವಿನ ಸಮೇತ ಅದರ ಕಡ್ಡಿಯನ್ನು ಸಹ ಒಂದಷ್ಟು ಉದ್ದದವರೆಗೆ ಕತ್ತರಿಸಬೇಕು. ಯಾಕಂದ್ರೆ ಹೂ ಗುಚ್ಛದಂತೆ ತಯಾರಿಸಲು ಆ ಕಡ್ಡಿ ನಿಮಗೆ ಅಂದ್ರೆ ಆ ದೇಟು ನಿಮಗೆ ಸಹಾಯವಾಗುತ್ತೆ. ಅದು ಮಾರ್ಕೆಟಲ್ಲಿ ಬಹಳ ಬೇಗ ಬಿಕರಿಯಾಗತ್ತೆ. ಕಟ್ ಮಾಡಿದ ಕೂಡಲೇ ನೀರಿನಲ್ಲಿ ಇಡಬೇಕು. ಕೊಯ್ಲಿನ ನಂತರ ಹೂವಿನ ಬಳಕೆಯನ್ನ ಅಂದ್ರೆ ಕೀಪಿಂಗ್ ಕ್ವಾಲಿಟಿಯನ್ನ ಹೆಚ್ಚಿಸ್ಕೋಬೇಕಾದ್ರೆ ಹೂದಾನಿಗಳಲ್ಲಿ ನೀವೇನಾದ್ರೂ ಈ ಹೂಗಳನ್ನ ಇಡೋದಾದ್ರೆ ಶೇಕಡ ಎರಡರ ಸಕ್ಕರೆ ದ್ರಾವಣದ ಜೊತೆಗೆ ಎಂಟು ಹೈಡ್ರಾಕ್ಸಿಕ್ವಿನೋಲಿನ್ ಸಲ್ಫೇಟ್ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕು ಅಥವಾ ಅಲ್ಯೂಮಿನಿಯಂ ಸಲ್ಫೇಟ್ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕನ್ನ ಹಾಕಬೇಕು. ಈ daisy ಹೂವಿನಿಂದ ನಮಗೆ ಬರುವ ಖರ್ಚು ಹಾಗೂ ಆದಾಯವನ್ನ ತಿಳಿಯುವ ಮುನ್ನ ನೀವೇನಾದರೂ ನಮ್ಮ Negila yogi ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ತಪ್ಪದೆ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದ್ಯಾವುದಕ್ಕೂ ನಿಮಗೆ ಹಣ ಕಟ್ಟಾಗೋದಿಲ್ಲ. ನೋಟಿಫಿಕೇಶನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮುಂದಿನ ವಿಡಿಯೋ ನಿಮಗೆ ನೇರವಾಗಿ ಬಂದು ತಲುಪತ್ತೆ. ಈ daisy ಬೆಳೆಗೆ ಬರುವ ಖರ್ಚು ಹಾಗೂ ಆದಾಯದ ಬಗ್ಗೆ ಒಂದು ಅಂಕಿ ಅಂಶ ಹೇಳೋದಾದ್ರೆ, ಒಂದು ಹೆಕ್ಟೇರ್ಗೆ ಅಂದ್ರೆ ಎರಡೂವರೆ ಎಕರೆ ಭೂಮಿಯಲ್ಲಿ ಸರಾಸರಿ ಹತ್ತು ಲಕ್ಷ daisy ಹೂವನ್ನ ನಾವು ಪಡಿಬಹುದಾಗಿದೆ. ಸರಾಸರಿ ಒಂದು ಗೊಂಚಲಿಗೆ ಎರಡು ರೂಪಾಯಿನಂತೆ ದರವಿದ್ದರೂ ಅಂದ್ರೆ ಹಣ ದೊರೆತರೂ ಸಹ ಇಪ್ಪತ್ತು ಲಕ್ಷದಷ್ಟು ಆದಾಯ ಸಿಗತ್ತೆ. ಬಂದ ಆದಾಯದಲ್ಲಿ ಅಂದ್ರೆ ಇಪ್ಪತ್ತು ಲಕ್ಷದಲ್ಲಿ ಖರ್ಚು ಅಂತ ಹೇಳಿ ಸುಮಾರು ಎಂಟು ಲಕ್ಷ ತೆಗೆದ್ರೂ ಸಹ ಹೆಕ್ಟೇರ್ಗೆ ಹತ್ತರಿಂದ ಹನ್ನೆರಡು ಲಕ್ಷ ಆದಾಯವನ್ನ ನಾವು ಈ daisy ಹೂವಿನಿಂದ ಗಳಿಸಬಹುದಾಗಿದೆ. ಇದರಲ್ಲಿ ಖರ್ಚು ಅಷ್ಟಾಗಿ ಇರೋಲ್ಲ, ನಿರ್ವಹಣೆ ಕಡಿಮೆಯೇ. ಹಾಗೆಯೇ ಗಿಡದಲ್ಲಿ ಬರುವ ಪಕ್ಕದ ಮರಿಕಂದುಗಳನ್ನ ಮತ್ತೆ ಬೇರೆ ಜಮೀನಿನಲ್ಲಿ ಬೆಳೆಯಲು ಬಳಸಬಹುದು ಅಥವಾ ಬೇರೆಯವರಿಗೆ ಮಾರಲೂಬಹುದು ಸಹ. ಅದರ ಮೂಲಕನೂ ಸಹ ಆದಾಯವನ್ನ ನಾವು ಗಳಿಸಬಹುದಾಗಿದೆ. ಬೇರೆಡೆ ಹೋಗಿ ಕಷ್ಟಪಡುವ ಬದಲು ಸಣ್ಣ ಪ್ರಮಾಣದಲ್ಲಿ ನೀವು ಇದನ್ನ ಮಾಡಿ ನೋಡಿ. ಆನಂತರ ನಿಮಗೆ ಅದು ಸರಿಯಾಗಿ ಕರಗತವಾಯಿತು ಅಂತ ಹೇಳಿದ್ರೆ, ಅಂದ್ರೆ ಮಾರ್ಕೆಟ್ಗೆ ಹೋಗಿ ಕೊಂಡೊಯ್ಯೋದು ಹೇಗೆ, ಎಲ್ಲಿ ಯಾವ ಸಮಯದಲ್ಲಿ ಕೊಂಡೊಯ್ಬೇಕು, ಯಾವ ರೀತಿ ಕೊಂಡೊಯ್ಬೇಕು, ಹಾಗೆ ನೀವು ಯಾವುದಾದ್ರೂ ಈವೆಂಟ್ ಕಂಪನಿಯೊಂದಿಗೆ ಅಥವಾ ಸಮಾರಂಭಗಳಿಗೆ ಡೆಕೋರೇಷನ್ ಮಾಡೋರಿಗೆ ಸತತವಾಗಿ ಮಾರುವ ಉದ್ದೇಶವಿದೆಯಾ, ಹೀಗೆ ಹತ್ತು ಹಲವಾರು ವಿಷಯಗಳನ್ನ ತಿಳಿದುಕೊಂಡು ಬೆಳೆಯಲು ಮುಂದಾಗಿ.
ಇವೆಲ್ಲ ಅಂಕಿ ಅಂಶಗಳ ನಿಮಗೆ ಸರಿಯಾಗಿ ಕರಗತವಾಯಿತು, ನಿಮಗೆ ಗೊತ್ತಾಯಿತು ಅಂದಮೇಲೆ ಜಾಸ್ತಿ ಪ್ರಮಾಣದಲ್ಲಿ ಬೆಳೆಯಲು ಮುಂದಾಗಿ. ಬೇಸಾಯ ಎಂದಿಗೂ ನಮ್ಮನ್ನ ನಷ್ಟಕ್ಕೆ ಗುರಿ ಮಾಡಲ್ಲ. ಆದ್ರೆ ಆ ಬೇಸಾಯ ಯಾವುದನ್ನ ಮಾಡಬೇಕು ಅನ್ನೋದನ್ನ ಸರಿಯಾಗಿ ಮನಗೊಳ್ಳಬೇಕು. ಯಾಕಂತ ಹೇಳಿದ್ರೆ ಈ ಮೊದಲೆಲ್ಲ ಹೊಟ್ಟೆಪಾಡಿಗಾಗಿ ಕೇವಲ ಆಹಾರಕ್ಕಾಗಿ ಬೆಳೀತಾ ಇದ್ದ ಬೆಳೆ ಈಗ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಹಣವೂ ಸಹ ಅಷ್ಟೇ ಮುಖ್ಯವಾಗಿ ಹೋಗಿದೆ. ಆದ್ರಿಂದ ಜೀವನದಲ್ಲಿ ಹಣವೂ ಸಹ ಬೇಕೇ ಬೇಕು. ಓಟದ ಜೀವನದಲ್ಲಿ ಎಲ್ಲರಂತೆ ಬಾಳಲು ಅದು ಆಗ್ಲೇಬೇಕು ಅಂತ ಅಂದ್ರೆ ಕೃಷಿಯಲ್ಲಿ ನಾವು ಹಣ ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ಸಣ್ಣ ಮಾರ್ಪಾಡುಗಳನ್ನ ಮಾಡ್ಕೋಬೇಕು. ಈಗ ಇಂಥ ಬೆಳೆಗಳಿಗೆ ಸಾಕಷ್ಟು ಮಾರುಕಟ್ಟೆ ಅಷ್ಟೇ ಪ್ರಮಾಣದಲ್ಲಿ ಸಹ ದೊಡ್ಡದಾಗಿ ಇದೆ. ಆದ್ರೆ ಬೆಳೆಯಲು ಬೆಳೆಗಾರರು ಮನಸ್ಸನ್ನ ಮಾಡಬೇಕು. ಕೈ ಕೆಸರು ಮಾಡ್ಕೊಳ್ಳೋದ್ರ ಜೊತೆಗೆ ಆದಾಯವನ್ನ ತರುವ ಬೆಳೆಗಳನ್ನ ಅಲ್ಪ ಪ್ರಮಾಣದಲ್ಲಿ ಬೆಳೆದು ನೋಡಿ. ಅದರ ಆದಾಯದಿಂದ ಮತ್ತಷ್ಟು ಬೆಳೆಯಲು ಅಥವಾ ಸಮಗ್ರ ಕೃಷಿಯನ್ನ ಅಳವಡಿಸಿಕೊಳ್ಳಲು ಸಾಕಷ್ಟು ಹಣವನ್ನ ಬೇರೆಡೆ ದುಡಿಯೋದಕ್ಕಿಂತ ಸಾಕಷ್ಟು ಪಟ್ಟು ಹೆಚ್ಚಿನ ಆದಾಯವನ್ನ ಸಮಗ್ರ ಕೃಷಿಯನ್ನ ಅಳವಡಿಸಿಕೊಂಡು ಸಾಕಷ್ಟು ಹಣವನ್ನ ನಾವು ಈ ಕೃಷಿಯಿಂದಲೇ ನಾವು ಸಂಪಾದಿಸಬಹುದು. ಬೇರೆಡೆ ದುಡಿಯೋದಕ್ಕಿಂತ ಸಾಕಷ್ಟು ಪಟ್ಟು ಹೆಚ್ಚಿನ ಆದಾಯವನ್ನು ಸಹ ಗಳಿಸಬಹುದು. ನಮ್ಮ ಸಮಯವನ್ನ ಬೇರೆ ಕಡೆ ಒತ್ತೆ ಇಡುವ ಬದಲು ಸ್ವತಂತ್ರವಾಗಿ ದುಡಿದು ಬದುಕಬಹುದು. ಆದ್ರೆ ಇವೆಲ್ಲದಕ್ಕೂ ನೀವು ಮಾಡಬೇಕಾಗಿರುವುದು ಮೊದಲು ನಿಮ್ಮ ಭೂಮಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಾದ್ರೂ ಈ ರೀತಿಯ ಬೆಳೆಗಳನ್ನ ಬೆಳೆದು ಮಾರುಕಟ್ಟೆಯನ್ನ ಕಲ್ತ್ಕೊಳ್ಳಿ. ಮಾರುಕಟ್ಟೆಯನ್ನ ಕಲ್ತು ಆ ಒಂದು ಸಂತೋಷ ನಿಮಗೆ ದೊರೀತು, ನಿಮ್ಗೆ ಸ್ವಾವಲಂಬಿ ಆದೆ ಅನ್ನೋ ದೃಢ ನಿರ್ಧಾರ ನಿಮಗೆ ಒಂದು ಬಾರಿ ಬಂತು ಅಂತ ಹೇಳಿದ್ರೆ ಅದನ್ನ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಆದಾಯ ಗಳಿಸೋದ್ರ ಜೊತೆಗೆ ನೀವು ಬೇರೆಯವರಿಗೂ ಮಾದರಿಯಾಗಿ ನಿಲ್ತೀರಾ. ನಾನು ಮತ್ತೊಂದು ವಿಷಯವನ್ನ ಹೊತ್ತು ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಸದಾ ನಿಮ್ಮ ಜೊತೆಗಾರ Negila yogi.